Bigg Boss ಮನೆಯಲ್ಲಿ ಚೈತ್ರ ಕುಂದಾಪುರ ಹಾಗೂ ತ್ರಿವಿಕ್ರಮ್ ನಡುವಿನ ಜಗಳ ಜೋರಾಗಿದೆ ವೀಕ್ಷಕರೇ. ಸೊ ಯಾವ ವಿಚಾರಕ್ಕೆ ಜಗಳ ಆಯಿತು, ಏನಾಯಿತು, ಎಲ್ಲದಕ್ಕೂ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಡ್, ಮಾತಿನ ಮಲ್ಲಿ ಅಂತಾನೆ ಹೇಳ್ಬೋದು. ಸೊ ಇವತ್ತು ಎಸ್ ಆರ್ ನೋ ಒಂದು ಟಾಸ್ಕ್ ಕೂಡ ಇತ್ತು ಬಿಗ್ ಬಾಸ್ ಮನೆಯಲ್ಲಿ. ಎಸ್ ಆರ್ ನೋ ಕಂಟೆಸ್ಟೆಂಟ್ಗಳು, ಸ್ಪರ್ಧಿಗಳು ಎಸ್ ಆರ್ ನೋ ಟಾಸ್ಕ್ಗೆ ಭಾಗಿ ಕೂಡ ಆಗಿದ್ರು. ಸೊ ಎಸ್ ಆರ್ ನೋ ಟಾಸ್ಕ್ನಲ್ಲಿ ಹಾಗಲಕಾಯಿಯನ್ನ ಒಂದು ಐಶ್ವರ್ಯ ಅವರು ತಿಂದ್ರೆ, ಇನ್ನು ಮೆಣಸಿನಕಾಯಿಯನ್ನ ಗೌತಮಿ ಅವರು ಸೇವಿಸಿದ್ರು. ರಜತ್ಗೆ ತಲೆ ಬೋಳಿಸುವ ಕೆಲಸ ಕೂಡ ಆಯ್ತು ವೀಕ್ಷಕರೇ. ಸೊ ಈ ಒಂದು ವಿಚಾರದಲ್ಲಿ ಚೈತ್ರ ಕುಂದಾಪುರ ಹಾಗೂ ತ್ರಿವಿಕ್ರಮ್ ನಡುವೆ ಗಲಾಟೆ ಕೂಡ ನಡೆಯಿತು. ಸೊ ಈ ಒಂದು ಮಾತಿಗೆ ಮಾತು ಬೆಳೆದು ಜಗಳ ತಾರಕಕ್ಕೇರಿದು, ಅತಿರೇಕಕ್ಕೇರಿದು ಮುಚ್ಕೊಂಡು ಕೂತ್ಕೋ ಅಂತ ಏಕವಚನದಲ್ಲಿ ತ್ರಿವಿಕ್ರಮ್ಗೆ ಬೈದಿದ್ದಾರೆ. ಇದನ್ನ ಸಹಿಸಿಕೊಳ್ಳಲಾಗದ ತ್ರಿವಿಕ್ರಮ್ ಅವರು ನಿನಗೆ ಕಾಮನ್ ಸೆನ್ಸ್ ಇಲ್ವಾ, ನಿನಗೆ ಕಲ್ಚರ್ ಇಲ್ವಾ, ಹಾಗೆ ಹೀಗೆ ಅಂತೆಲ್ಲ ಇವರು ಬಾಯಿಗೆ ಬಂದಂಗೆ ಮಾತನಾಡಿ ಪ್ರತಿವಾದಗಳು ಇಲ್ಲಿ ನಡೆಯಿತು ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಮಾತನಾಡಿದ ಭಾಷೆ ಯಾರಿಗೂ ಕೂಡ ಇಷ್ಟ ಆಗಲಿಲ್ಲ. ತ್ರಿವಿಕ್ರಮ್ ಮೇಲೆ ಈ ರೀತಿಯಾಗಿ ಮುಚ್ಕೊಂಡು ಕೂತ್ಕೋ ಅನ್ನೋ ಪದ ಬಳಸಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂದು ಅನೇಕ ವೀಕ್ಷಕರು ಪ್ರಶ್ನೆ ಹಾಕಿದ್ದಾರೆ. ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಈ ವಾರದ ಒಂದು ಏನು ಶನಿವಾರ ಮತ್ತು ಭಾನುವಾರ ನಡೆಯುವ ಸಂಚಿಕೆಯಲ್ಲಿ ಈ ಪದದ ಬಗ್ಗೆ ಬಹಳ ಕ್ಲಾರಿಟಿ ಸಿಗುತ್ತೆ. ಹಾಗೂ ಮತ್ತೊಮ್ಮೆ ಕಿಚ್ಚ ಸುದೀಪ್ ಅವರ ಕೈಲಿ ಚೈತ್ರ ಕುಂದಾಪುರ ಅವರು ಬೈಸ್ಕೊಂಡಂತೂ ಪಕ್ಕ ಫಿಕ್ಸ್ ಅಂತಾನೆ ಅನ್ಕೋಬಹುದು ವೀಕ್ಷಕರ. ಆದರೆ ಈ ವೇಳೆ ಚೈತ್ರ ಕುಂದಾಪುರ ಮಾತಿಗೆ ತ್ರಿವಿಕ್ರಮ್ ರೇಗಾಡಿದ್ದು ಕೂಡ ಇಲ್ಲಿ ನಾವು ನೋಡ್ಬೋದು. ಸೊ ಟಾಸ್ಕ್ ವೇಳೆ ನಡೆಯುವಂತಹ ಗಲಾಟೆ ಬಿಗ್ ಬಾಸ್ ಮನೆಯಲ್ಲಿ ಸಹಜವಾಗಿದೆ. ಅದರಲ್ಲಿ ಈ ಒಂದು ಪದವು ಕೂಡ ಒಂದು ಅಂತಾನೆ ಹೇಳ್ಬೋದು ವೀಕ್ಷಕರ. ನೀವೇನಾದರೂ ಚೈತ್ರ ಕುಂದಾಪುರ ಹಾಗೂ ತ್ರಿವಿಕ್ರಮ್ ಅವರ ಗಲಾಟೆಯನ್ನು ನೋಡಿದ್ರೆ ಎಸ್ ಆರ್ ನೋ ಟಾಸ್ಕ್ನಲ್ಲಿ ನಿಮ್ಮ ಪ್ರಕಾರ ಏನಿದು ಸರಿನಾ ತಪ್ಪ ಮಾತನಾಡಿದ್ದು ಚೈತ್ರ ಕುಂದಾಪುರ ಅವರು? ಸೊ ಟಾಸ್ಕ್ನಲ್ಲಿ ಗೆದ್ದಿದ್ದು ಯಾರು? ಸೊ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.